ಬೆಂಕಿಯ ಕೆನ್ನಾಲಿಗೆಗೆ ಇಡೀ ಕುಟುಂಬ ಬಲಿಯಾಯ್ತಾ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ಕಾರಣ, ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಈ ಒಂದು ಮನೆಗೆ ಬೆಂಕಿ ಬಿದ್ದು ಇಡೀ ನಾಲ್ಕು ಮಹಡಿಗಳೇ ಸುಟ್ಟು ಕರಕಲಾಗಿದೆ. ಮನೆಯಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಇಂಥ ಅವಾಂತರ ಆಗಿದೆ. ಒಬ್ಬರು ಸಜೀವ ದಹನಗೊಂಡಿದ್ದಾರೆ, ಇನ್ನೂ ನಾಲ್ವರು ಅದೇ ಬಿಲ್ಡಿಂಗ್ನಲ್ಲಿ ಸಿಕ್ಕಾಕೊಂಡಿರುವಂತಹ ಸಂಶಯ ಇದೆ. ಹೀಗಾಗಿ ನಿರಂತರವಾಗಿ ಕಾರ್ಯಾಚರಣೆ ನಡೀತಾ ಇದೆ. ಅಗ್ನಿಶಾಮಕ ಸಿಬ್ಬಂದಿ ಅವರು, ಸ್ಥಳೀಯರು ಎಲ್ಲರೂ ಸೇರಿ ನಿರಂತರವಾಗಿ ರಕ್ಷಣಾ ಕಾರ್ಯಾಚರಣೆಗೆ ಧಾವಿಸಿದ್ದಾರೆ. ಆದರೆ ಸಮಸ್ಯೆ ಏನಂತಂದ್ರೆ ಬೇರೆ ದಾರಿನೇ ಇಲ್ಲ. ಎಷ್ಟೊತ್ತಿದ್ರೂ ಮನೆ ಕಿಟಕಿಯನ್ನ ಒಡಿಬೇಕು, ಕಂಬಿಯನ್ನ ಕಟ್ಟು ಮಾಡಬೇಕು, ಏನಾದ್ರೂ ಮಾಡಿ ಒಳಗಡೆ ಹೋಗ್ಬೇಕು. ಇನ್ನ ಒಳಗಡೆ ಹೋದ್ರ ಅಲ್ಲಿ ಉಸಿರಾಡಿಸೋದಕ್ಕೆ ತೊಂದರೆ ಆಗ್ತಾ ಇದೆ. ದಟ್ಟವಾದ ಹೊಗೆ ಆವರಿಸಿದೆ. ಹೀಗಾಗಿ ಆಕ್ಸಿಜನ್ ಮಾಸ್ಕ್ಗಳನ್ನು ಹಾಕೊಂಡು ಅಲ್ಲಿ ಒಳಗಡೆ ಹೋಗಿ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಬೆಂಕಿಯ ಕೆನ್ನಾಲಿಗೆಗೆ ಇಡೀ ಕುಟುಂಬ ಬಲಿಯಾಯ್ತಾ ಅನ್ನುವಂತಹ ಪ್ರಶ್ನೆ. Nagarathpete ಬೆಂಕಿ ದುರಂತದಲ್ಲಿ ನಾಲ್ವರು ಬಲಿಯಾಗಿದ್ದಾರೆ. ಗಂಡ, ಹೆಂಡತಿ, ಇಬ್ರು ಮಕ್ಕಳು ಸಜೀವ ದಹನಗೊಂಡಿರುವ ಅಂತ ಸಂಶಯ ವ್ಯಕ್ತವಾಗ್ತಾ ಇದೆ. ಅಗ್ನಿಯ ಅಟ್ಟಹಾಸಕ್ಕೆ ಮದನ್ ಕುಮಾರ್ ಈಗಾಗಲೇ ಸಜೀವ ದಹನಗೊಂಡು ಅವರ ಮೃತದೇಹವನ್ನ ವಿಕ್ಟೋರಿಯಾಗೆ ರವಾನೆ ಮಾಡಲಾಗಿದೆ. ಮದನ್ ಜೊತೆ ಪತ್ನಿ ಹಾಗೂ ಇಬ್ಬರು ಮಕ್ಕಳೂ ಕೂಡ ಪಾಪ ಸಜೀವ ದಹನಗೊಂಡ್ರ ಅನ್ನುವಂಥ ಸಂಶಯ ಇದೆ. ನೋಡಿ, ತಾವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ಇನ್ನೂ ಕೂಡ ಹೊಗೆ ಯಾವ ರೀತಿ ಮನೆಯಿಂದ ಆಚೆ ಬರ್ತಾ ಇದೆ ಅಂತ ಹೇಳಿ. ಬೆಂಕಿಯ ಕೆನ್ನಾಲಿಗೆಗೆ ಇಡೀ ಕಟ್ಟಡ ಸುಟ್ಟು ಕರಕಲಾಗಿದೆ ವೀಕ್ಷಕರೇ. ಮನೆಯ ಒಳಗಡೆ ಇದ್ದ ನಾಲ್ವರು ಸಜೀವ ದಹನಗೊಂಡ್ರ ಅನ್ನುವಂಥ ಸಂಶಯ ಈಗ ಕಾಡ್ತಾ ಇದೆ. ಆ ರೀತಿ ಆಗೋದು ಬೇಡ, ಬದುಕುಳಿದಿರ್ಲಿ ಉಳಿದವರು ಅನ್ನುವಂಥ ಆಶಾಭಾವ ನಮ್ಮದು. ಒಬ್ಬರು ಮದನ್ ಸಿಂಗ್ ಅನ್ನುವಂಥವ್ರು ಸಜೀವ ದಹನಗೊಂಡಿದ್ದಾರೆ. ಬೆಂಗಳೂರಿನ Nagarathpete ಯಲ್ಲಿ ಈ ಕುಟುಂಬ ವಾಸ ಇತ್ತು. ಎರಡನೇ ಫ್ಲೋರಲ್ಲಿ ಬೆಂಕಿಯ ಕೆನ್ನಾಲಿಗೆಗೆ ಇಡೀ ಕುಟುಂಬ ಬಲಿಯಾಯ್ತಾ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ಕಾರಣ, ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಈ ಒಂದು ಮನೆಗೆ ಬೆಂಕಿ ಬಿದ್ದು ಇಡೀ ನಾಲ್ಕು ಮಹಡಿಗಳೇ ಸುಟ್ಟು ಕರಕಲಾಗಿದೆ. ಮನೆಯಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಇಂಥ ಅವಾಂತರ ಆಗಿದೆ. ಒಬ್ಬರು ಸಜೀವ ದಹನಗೊಂಡಿದ್ದಾರೆ, ಇನ್ನೂ ನಾಲ್ವರು ಅದೇ ಬಿಲ್ಡಿಂಗ್ನಲ್ಲಿ ಸಿಕ್ಕಾಕೊಂಡಿರುವಂತಹ ಸಂಶಯ ಇದೆ. ಹೀಗಾಗಿ ನಿರಂತರವಾಗಿ ಕಾರ್ಯಾಚರಣೆ ನಡೀತಾ ಇದೆ. ಅಗ್ನಿಶಾಮಕ ಸಿಬ್ಬಂದಿ ಅವರು, ಸ್ಥಳೀಯರು ಎಲ್ಲರೂ ಸೇರಿ ನಿರಂತರವಾಗಿ ರಕ್ಷಣಾ ಕಾರ್ಯಾಚರಣೆಗೆ ಧಾವಿಸಿದ್ದಾರೆ. ಆದರೆ ಸಮಸ್ಯೆ ಏನಂತಂದ್ರೆ ಬೇರೆ ದಾರಿನೇ ಇಲ್ಲ. ಎಷ್ಟೊತ್ತಿದ್ರೂ ಮನೆ ಕಿಟಕಿಯನ್ನ ಒಡಿಬೇಕು, ಕಂಬಿಯನ್ನ ಕಟ್ಟು ಮಾಡಬೇಕು, ಏನಾದ್ರೂ ಮಾಡಿ ಒಳಗಡೆ ಹೋಗ್ಬೇಕು. ಇನ್ನ ಒಳಗಡೆ ಹೋದ್ರ ಅಲ್ಲಿ ಉಸಿರಾಡಿಸೋದಕ್ಕೆ ತೊಂದರೆ ಆಗ್ತಾ ಇದೆ. ದಟ್ಟವಾದ ಹೊಗೆ ಆವರಿಸಿದೆ. ಹೀಗಾಗಿ ಆಕ್ಸಿಜನ್ ಮಾಸ್ಕ್ಗಳನ್ನು ಹಾಕೊಂಡು ಅಲ್ಲಿ ಒಳಗಡೆ ಹೋಗಿ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ.
ಬೆಂಕಿಯ ಕೆನ್ನಾಲಿಗೆಗೆ ಇಡೀ ಕುಟುಂಬ ಬಲಿಯಾಯ್ತಾ ಅನ್ನುವಂತಹ ಪ್ರಶ್ನೆ. Nagarathpete ಬೆಂಕಿ ದುರಂತದಲ್ಲಿ ನಾಲ್ವರು ಬಲಿಯಾಗಿದ್ದಾರೆ. ಗಂಡ, ಹೆಂಡತಿ, ಇಬ್ರು ಮಕ್ಕಳು ಸಜೀವ ದಹನಗೊಂಡಿರುವ ಅಂತ ಸಂಶಯ ವ್ಯಕ್ತವಾಗ್ತಾ ಇದೆ. ಅಗ್ನಿಯ ಅಟ್ಟಹಾಸಕ್ಕೆ ಮದನ್ ಕುಮಾರ್ ಈಗಾಗಲೇ ಸಜೀವ ದಹನಗೊಂಡು ಅವರ ಮೃತದೇಹವನ್ನ ವಿಕ್ಟೋರಿಯಾಗೆ ರವಾನೆ ಮಾಡಲಾಗಿದೆ. ಮದನ್ ಜೊತೆ ಪತ್ನಿ ಹಾಗೂ ಇಬ್ಬರು ಮಕ್ಕಳೂ ಕೂಡ ಪಾಪ ಸಜೀವ ದಹನಗೊಂಡ್ರ ಅನ್ನುವಂಥ ಸಂಶಯ ಇದೆ. ನೋಡಿ, ತಾವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ಇನ್ನೂ ಕೂಡ ಹೊಗೆ ಯಾವ ರೀತಿ ಮನೆಯಿಂದ ಆಚೆ ಬರ್ತಾ ಇದೆ ಅಂತ ಹೇಳಿ. ಬೆಂಕಿಯ ಕೆನ್ನಾಲಿಗೆಗೆ ಇಡೀ ಕಟ್ಟಡ ಸುಟ್ಟು ಕರಕಲಾಗಿದೆ ವೀಕ್ಷಕರೇ. ಮನೆಯ ಒಳಗಡೆ ಇದ್ದ ನಾಲ್ವರು ಸಜೀವ ದಹನಗೊಂಡ್ರ ಅನ್ನುವಂಥ ಸಂಶಯ ಈಗ ಕಾಡ್ತಾ ಇದೆ. ಆ ರೀತಿ ಆಗೋದು ಬೇಡ, ಬದುಕುಳಿದಿರ್ಲಿ ಉಳಿದವರು ಅನ್ನುವಂಥ ಆಶಾಭಾವ ನಮ್ಮದು. ಒಬ್ಬರು ಮದನ್ ಸಿಂಗ್ ಅನ್ನುವಂಥವ್ರು ಸಜೀವ ದಹನಗೊಂಡಿದ್ದಾರೆ. ಬೆಂಗಳೂರಿನ Nagarathpete ಯಲ್ಲಿ ಈ ಕುಟುಂಬ ವಾಸ ಇತ್ತು. ಎರಡನೇ ಫ್ಲೋರ್ ಬೆಂಕಿಯ ಕೆನ್ನಾಲಿಗೆಗೆ ಇಡೀ ಕುಟುಂಬ ಬಲಿಯಾಯ್ತಾ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ಕಾರಣ, ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಈ ಒಂದು ಮನೆಗೆ ಬೆಂಕಿ ಬಿದ್ದು ಇಡೀ ನಾಲ್ಕು ಮಹಡಿಗಳೇ ಸುಟ್ಟು ಕರಕಲಾಗಿದೆ. ಮನೆಯಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಇಂಥ ಅವಾಂತರ ಆಗಿದೆ. ಒಬ್ಬರು ಸಜೀವ ದಹನಗೊಂಡಿದ್ದಾರೆ, ಇನ್ನೂ ನಾಲ್ವರು ಅದೇ ಬಿಲ್ಡಿಂಗ್ ನಲ್ಲಿ ಸಿಕ್ಕಾಕೊಂಡಿರುವಂತಹ ಸಂಶಯ ಇದೆ. ಹೀಗಾಗಿ ನಿರಂತರವಾಗಿ ಕಾರ್ಯಾಚರಣೆ ನಡೀತಾ ಇದೆ. ಅಗ್ನಿಶಾಮಕ ಸಿಬ್ಬಂದಿ ಅವರು, ಸ್ಥಳೀಯರು ಎಲ್ಲರೂ ಸೇರಿ ನಿರಂತರವಾಗಿ ರಕ್ಷಣಾ ಕಾರ್ಯಾಚರಣೆಗೆ ಧಾವಿಸಿದ್ದಾರೆ. ಆದರೆ ಸಮಸ್ಯೆ ಏನಂತಂದ್ರೆ ಬೇರೆ ದಾರಿನೇ ಇಲ್ಲ. ಎಷ್ಟೊತ್ತಿದ್ರೂ ಮನೆ ಕಿಟಕಿಯನ್ನ ಒಡಿಬೇಕು, ಕಂಬಿಯನ್ನ ಕಟ್ಟು ಮಾಡಬೇಕು, ಏನಾದ್ರೂ ಮಾಡಿ ಒಳಗಡೆ ಹೋಗ್ಬೇಕು. ಇನ್ನ ಒಳಗಡೆ ಹೋದ್ರ ಅಲ್ಲಿ ಉಸಿರಾಡ್ಸೋದಕ್ಕೆ ತೊಂದರೆ ಆಗ್ತಾ ಇದೆ. ದಟ್ಟವಾದ ಹೊಗೆ ಆವರಿಸಿದೆ. ಹೀಗಾಗಿ ಆಕ್ಸಿಜನ್ ಮಾಸ್ಕ್ಗಳನ್ನ ಹಾಕೊಂಡು ಅಲ್ಲಿ ಒಳಗಡೆ ಹೋಗಿ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಬೆಂಕಿಯ ಕೆನ್ನಾಲಿಗೆಗೆ ಇಡೀ ಕುಟುಂಬ ಬಲಿಯಾಯ್ತಾ ಅನ್ನುವಂತಹ ಪ್ರಶ್ನೆ. Nagarathpete ಬೆಂಕಿ ದುರಂತದಲ್ಲಿ ನಾಲ್ವರು ಬಲಿಯಾಗಿದ್ದಾರೆ. ಗಂಡ, ಹೆಂಡತಿ, ಇಬ್ರು ಮಕ್ಕಳು ಸಜೀವ ದಹನಗೊಂಡಿರುವ ಅಂತ ಸಂಶಯ ವ್ಯಕ್ತವಾಗ್ತಾ ಇದೆ. ಅಗ್ನಿಯ ಅಟ್ಟಹಾಸಕ್ಕೆ ಮದನ್ ಕುಮಾರ್ ಈಗಾಗಲೇ ಸಜೀವ ದಹನಗೊಂಡು ಅವರ ಮೃತದೇಹವನ್ನ ವಿಕ್ಟೋರಿಯಾಗೆ ರವಾನೆ ಮಾಡಲಾಗಿದೆ. ಮದನ್ ಜೊತೆ ಪತ್ನಿ ಹಾಗೂ ಇಬ್ಬರು ಮಕ್ಕಳೂ ಕೂಡ ಪಾಪ ಸಜೀವ ದಹನಗೊಂಡ್ರ ಅನ್ನುವಂಥ ಸಂಶಯ ಇದೆ. ನೋಡಿ, ತಾವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ಇನ್ನೂ ಕೂಡ ಹೊಗೆ ಯಾವ ರೀತಿ ಮನೆಯಿಂದ ಆಚೆ ಬರ್ತಾ ಇದೆ ಅಂತ ಹೇಳಿ. ಬೆಂಕಿಯ ಕೆನ್ನಾಲಿಗೆಗೆ ಇಡೀ ಕಟ್ಟಡ ಸುಟ್ಟು ಕರಕಲಾಗಿದೆ ವೀಕ್ಷಕರೇ. ಮನೆಯ ಒಳಗಡೆ ಇದ್ದ ನಾಲ್ವರು ಸಜೀವ ದಹನಗೊಂಡ್ರ ಅನ್ನುವಂಥ ಸಂಶಯ ಈಗ ಕಾಡ್ತಾ ಇದೆ. ಆ ರೀತಿ ಆಗೋದು ಬೇಡ, ಬದುಕುಳಿದಿರ್ಲಿ ಉಳಿದವರು ಅನ್ನುವಂಥ ಆಶಾಭಾವ ನಮ್ಮದು. ಒಬ್ಬರು ಮದನ್ ಸಿಂಗ್ ಅನ್ನುವಂಥವ್ರು ಸಜೀವ ದಹನಗೊಂಡಿದ್ದಾರೆ. ಬೆಂಗಳೂರಿನ Nagarathpete ಯಲ್ಲಿ ಈ ಕುಟುಂಬ ವಾಸ ಇತ್ತು.
ಎರಡನೇ ಫ್ಲೋರ್ ಬೆಂಕಿಯ ಕೆನ್ನಾಲಿಗೆಗೆ ಇಡೀ ಕುಟುಂಬ ಬಲಿಯಾಯ್ತಾ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ಕಾರಣ, ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಈ ಒಂದು ಮನೆಗೆ ಬೆಂಕಿ ಬಿದ್ದು ಇಡೀ ನಾಲ್ಕು ಮಹಡಿಗಳೇ ಸುಟ್ಟು ಕರಕಲಾಗಿದೆ. ಮನೆಯಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಇಂಥ ಅವಾಂತರ ಆಗಿದೆ. ಒಬ್ಬರು ಸಜೀವ ದಹನಗೊಂಡಿದ್ದಾರೆ, ಇನ್ನೂ ನಾಲ್ವರು ಅದೇ ಬಿಲ್ಡಿಂಗ್ ನಲ್ಲಿ ಸಿಕ್ಕಾಕೊಂಡಿರುವಂತಹ ಸಂಶಯ ಇದೆ. ಹೀಗಾಗಿ ನಿರಂತರವಾಗಿ ಕಾರ್ಯಾಚರಣೆ ನಡೀತಾ ಇದೆ. ಅಗ್ನಿಶಾಮಕ ಸಿಬ್ಬಂದಿ ಅವರು, ಸ್ಥಳೀಯರು ಎಲ್ಲರೂ ಸೇರಿ ನಿರಂತರವಾಗಿ ರಕ್ಷಣಾ ಕಾರ್ಯಾಚರಣೆಗೆ ಧಾವಿಸಿದ್ದಾರೆ. ಆದರೆ ಸಮಸ್ಯೆ ಏನಂತಂದ್ರೆ ಬೇರೆ ದಾರಿನೇ ಇಲ್ಲ. ಎಷ್ಟೊತ್ತಿದ್ರೂ ಮನೆ ಕಿಟಕಿಯನ್ನ ಒಡಿಬೇಕು, ಕಂಬಿಯನ್ನ ಕಟ್ಟು ಮಾಡಬೇಕು, ಏನಾದ್ರೂ ಮಾಡಿ ಒಳಗಡೆ ಹೋಗ್ಬೇಕು. ಇನ್ನ ಒಳಗಡೆ ಹೋದ್ರ ಅಲ್ಲಿ ಉಸಿರಾಡ್ಸೋದಕ್ಕೆ ತೊಂದರೆ ಆಗ್ತಾ ಇದೆ. ದಟ್ಟವಾದ ಹೊಗೆ ಆವರಿಸಿದೆ. ಹೀಗಾಗಿ ಆಕ್ಸಿಜನ್ ಮಾಸ್ಕ್ಗಳನ್ನ ಹಾಕೊಂಡು ಅಲ್ಲಿ ಒಳಗಡೆ ಹೋಗಿ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಬೆಂಕಿಯ ಕೆನ್ನಾಲಿಗೆಗೆ ಇಡೀ ಕುಟುಂಬ ಬಲಿಯಾಯ್ತಾ ಅನ್ನುವಂತಹ ಪ್ರಶ್ನೆ. Nagarathpete ಬೆಂಕಿ ದುರಂತದಲ್ಲಿ ನಾಲ್ವರು ಬಲಿಯಾಗಿದ್ದಾರೆ. ಗಂಡ, ಹೆಂಡತಿ, ಇಬ್ರು ಮಕ್ಕಳು ಸಜೀವ ದಹನಗೊಂಡಿರುವ ಅಂತ ಸಂಶಯ ವ್ಯಕ್ತವಾಗ್ತಾ ಇದೆ. ಅಗ್ನಿಯ ಅಟ್ಟಹಾಸಕ್ಕೆ ಮದನ್ ಕುಮಾರ್ ಈಗಾಗಲೇ ಸಜೀವ ದಹನಗೊಂಡು ಅವರ ಮೃತದೇಹವನ್ನ ವಿಕ್ಟೋರಿಯಾಗೆ ರವಾನೆ ಮಾಡಲಾಗಿದೆ. ಮದನ್ ಜೊತೆ ಪತ್ನಿ ಹಾಗೂ ಇಬ್ಬರು ಮಕ್ಕಳೂ ಕೂಡ ಪಾಪ ಸಜೀವ ದಹನಗೊಂಡ್ರ ಅನ್ನುವಂಥ ಸಂಶಯ ಇದೆ. ನೋಡಿ, ತಾವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ಇನ್ನೂ ಕೂಡ ಹೊಗೆ ಯಾವ ರೀತಿ ಮನೆಯಿಂದ ಆಚೆ ಬರ್ತಾ ಇದೆ ಅಂತ ಹೇಳಿ. ಬೆಂಕಿಯ ಕೆನ್ನಾಲಿಗೆಗೆ ಇಡೀ ಕಟ್ಟಡ ಸುಟ್ಟು ಕರಕಲಾಗಿದೆ ವೀಕ್ಷಕರೇ. ಮನೆಯ ಒಳಗಡೆ ಇದ್ದ ನಾಲ್ವರು ಸಜೀವ ದಹನಗೊಂಡ್ರ ಅನ್ನುವಂಥ ಸಂಶಯ ಈಗ ಕಾಡ್ತಾ ಇದೆ. ಆ ರೀತಿ ಆಗೋದು ಬೇಡ, ಬದುಕುಳಿದಿರ್ಲಿ ಉಳಿದವರು ಅನ್ನುವಂಥ ಆಶಾಭಾವ ನಮ್ಮದು. ಒಬ್ಬರು ಮದನ್ ಸಿಂಗ್ ಅನ್ನುವಂಥವ್ರು ಸಜೀವ ದಹನಗೊಂಡಿದ್ದಾರೆ. ಬೆಂಗಳೂರಿನ Nagarathpete ಯಲ್ಲಿ ಈ ಕುಟುಂಬ ವಾಸ ಇತ್ತು. ಎರಡನೇ ಫ್ಲೋರ್.